ಮುಸ್ಲಿಂ ಪರವಾಗಿ ಮುಸ್ಲಿಂ ಪರವಾಗಿ ಕಾಂಗ್ರೆಸ್ ಅವರು ಅಂತ ಮುಸ್ಲಿಂ ಪರವಾಗಿ ಎಲ್ಲಿದ್ದೀವಿ ನಾವು? ಸೆಂಟ್ರಲ್ ಗೌರ್ಮೆಂಟ್ ಒಬ್ರೇನ ಹಿಂದೂ ಪರವಾಗಿ? ನಾವು ಹಿಂದೂ ಅವರೇ, ನಾನು ಹಿಂದೂನೇ. ಸರ್ಕಾರ ಏನು what rule says we are following. ನಾವು ಯಾರು ಕೊಟ್ಟಿದ್ವೋ ಮುಜರಾಯಿ ಡಿಪಾರ್ಟ್ಮೆಂಟಲ್ಲಿ ಅವ್ರು ಯಾರು ಬೇರೆಯವ್ರು ಬಂದು ಕಬಳಿಸ್ಕೊಂಡಿದ್ರು ಅದನ್ನು ರಿಕವರಿ ಮಾಡಿ ನಾವು ಹಿಂದೂ ಆ, ದೇವಾಲಯಗಳಿಗೆ ಕೊಟ್ಟಿದ್ದೀವಿ. ಅದರಿಂದ ಎಲ್ಲರಿಗೂ ಸಮಬಾಳು ಅನ್ನೋದು ನಮ್ಮ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದಲ್ಲಾಗಲಿ, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಾಗಲಿ, ರಾಮಲಿಂಗಾರೆಡ್ಡಿ ಸಾಹೇಬರು, ಮುಜರಾಯಿ ಡಿಪಾರ್ಟ್ಮೆಂಟ್ ಅವರು ಏನು ಅವ್ರಿಗೆ ಗೊತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು. ಎಲ್ಲರಿಗೂ ಸಮಬಾಳು ಅನ್ನೋದು ಒಂದು ನಮ್ಮ ಸಿದ್ಧಾಂತ. ಸುಮಾರು ಹತ್ತೊಂಬತ್ತು ತಿಂಗಳಲ್ಲಿ ನಾವು ಹನ್ನೊಂದು ಸಾವಿರದ ಐನೂರು ಎಕರೆ ಜಮೀನು ಮುಜರಾಯಿ ಡಿಪಾರ್ಟ್ಮೆಂಟು ಅಂದರೆ ಯಾವ್ಯಾವ ದೇವಸ್ಥಾನಗಳಲ್ಲಿ ಯಾರ್ಯಾರು ಬೇರೆಯವರು ಕಬಳಿಸ್ಕೊಂಡಿದ್ರು ಅದನ್ನೆಲ್ಲ ರಿಕವರ್ ಮಾಡಿ ಆ ದೇವಸ್ಥಾನಕ್ಕೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಬಳಿಸ್ಕೊಂಡಿದ್ರೋ ಅವ್ರಿಗೆ ಪೊಸಿಷನ್ನ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಇದು ಹಿಂದುತ್ವ ಅಲ್ವಾ? ನೀವು ಬರೀ ಹಿಂದುತ್ವ ಹಿಂದುತ್ವ ಅಂತ ಏನು ಪಟ್ಟ ಕಟ್ಟಿರೋದು ಬಿ ಜೆ ಪಿ ಸರ್ಕಾರ ಅವರ? ನಾವು ಹಿಂದುತ್ವ ರೀ, ನಾವು ಹಿಂದೂ ರೀ. ಎಲ್ಲರಿಗೂ ಸಮಬಾಳು ಮಾಡೋದು ನಮ್ಮ ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದು. ಎಲ್ಲರಿಗೂ ಈಕ್ವಲ್ ಆಗಿ ರೈಟ್ ಮಾಡೋದು ನಮ್ಮ ಕಾಂಗ್ರೆಸ್ ಸರ್ಕಾರನೇ.